ಜಗತ್ತಿನಲ್ಲಿ ಭಾರತೀಯ ಸನಾತನ ಸಂಸ್ಕೃತಿಗೆ ಬಹಳ ಗೌರವವಿದೆ-ಚೇತನ್ ಕುಮಾರ್. ಜಗತ್ತಿನಲ್ಲಿ ಭಾರತೀಯ ಸನಾತನ ಸಂಸ್ಕೃತಿಗೆ ಉತ್ತಮ ಗೌರವವಿದೆ ಅಂತ ಚಳ್ಳಕೆರೆಯ ಶಾರದಾಶ್ರಮದ ಸ್ವಯಂ ಸೇವಕ ಚೇತನ್ ಕುಮಾರ್ ಅವರು ತಿಳಿಸಿದರು. ನಗರದ ವಾಸವಿ ಕಾಲೋನಿಯ ಶಾರದಾಶ್ರಮದ ದೇವಸ್ಥಾನದಲ್ಲಿ ಆಯೋಜಿಸಲಾಗಿದ್ದ ವ್ಯಕ್ತಿತ್ವ ನಿರ್ಮಾಣಕಾರಿ ತರಗತಿ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಅವರು ಮಾತನಾಡಿದರು. ಭಾರತೀಯ ಸಂಸ್ಕೃತಿಯ ಬಗ್ಗೆ ಉಪನ್ಯಾಸ ನೀಡಿದರು. ಈ ಕಾರ್ಯಕ್ರಮದ ಆರಂಭದಲ್ಲಿ ಭಜನೆಯನ್ನ ಯತೀಶಂ ಸಿದ್ದಾಪುರ ಅವರು ನಡೆಸಿಕೊಟ್ರು. ಧ್ಯಾನಾಭ್ಯಾಸವನ್ನ ಮಾತಾಜಿ ತ್ಯಾಗಮಯಿ ಅವರು ನಡೆಸಿಕೊಟ್ರು. ಈ ಸಂದರ್ಭದಲ್ಲಿ ಶ್ರೀ ಶಾರದಾಶ್ರಮದ ಸದ್ಭಕ್ತರಾದ ನಾಗೇಶ್, ಸಂತೋಷ್, ಋತ್ವಿಕ್, ಅಂಬಣ್ಣ, ಸಂಜನಾ ಸೇರಿದಂತೆ ವಿದ್ಯಾರ್ಥಿಗಳು ಹಾಜರಿದ್ದರು. ವರದಿ ಯತೀಶಂ ಸಿದ್ದಾಪುರ್, ಚಳ್ಳಕೆರೆ.
ಎಲ್ಲ ಒಂದಿರಲಾಲು ಹೊಗಳುವರಾರು ಹೊಗಳಿಸಿಕೊಂಬರೋ, ನಿಂದೆ ನಿಂದೆ ಪೆರೆಲ್ಲ ಕೋಡಲು ಯಾರು ನಿಂದೆಯನೆಂಬರೋ, ಪಾಶಗಳ ಕಡಿಕಿ ಸುಡುಕಿತ್ತಡಿಯಾಡು ಸನ್ಯಾಸಿ, ಪಾಶಗಳ ಕಡಿ ಬಿಸಿಡು ಕಿತ್ತಡಿಯಾಡು ಸನ್ಯಾಸಿ. ಓಂ ತತ್ಸದ್ ಓಂ. ಎಲ್ಲಿ ಕಾಮಿನ ಎಲ್ಲಿ ಕಾಂಚನ ದಾಸೆ ನೆಲೆಯಾಗಿರುವುದೋ, ಸತ್ಯವೆಂಬುದರಲ್ಲಿ ಸುಳಿಯುವುದು ಎಲ್ಲಿ ಕಾಮವು ಇರುವುದೋ, ಅಲ್ಲಿ ಮುಕ್ತಿಯು ನಾಚಿ ತೋರದು, ಎಲ್ಲಿ ಸುಳಿಯುವುದು ಭೋಗವೋ ಅಲ್ಲಿ ಕರೆಯದು.
ಸಮಾನ ತನು ಮನವೆಲ್ಲ ತವ ಶರಣಾರ್ಪಣ, ತನು ಮನವೆಲ್ಲ ತವ ಶರಣಾರ್ಪಣ, ತನು ಮನವೆಲ್ಲ ತವ ಶರಣಾರ್ಪಣ, ತನು ಮನವೆಲ್ಲ ತವ ಶರಣಾರ್ಪಣ. ನೀನೆನ್ನ ಪ್ರಾಣ ಹೇ ರಾಮ, ನೀನೆನ್ನ ಪ್ರಾಣ ಹೇ ರಾಮಕೃಷ್ಣ, ನೀನೆನ್ನ ಪ್ರಾಣ ಹೇ ರಾಮಕೃಷ್ಣ, ನೀನೆನ್ನ ಪ್ರಾಣ ಹೇ ರಾಮಕೃಷ್ಣ, ನೀನೆನ್ನ ಪ್ರಾಣ ಹೇ ರಾಮಕೃಷ್ಣ. ದುರ್ಗಾಮಾಯಿ ನಮೋ.
ನಾರಾಯಣಿ ಶ್ರೀ ದುರ್ಗಾ ಮಾಯಿ, ನಮೋ ಗೌರಿ ನಾರಾಯಣಿ ಶ್ರೀ ದುರ್ಗಾ ಮಾಯಿ, ನಮೋ ಗೌರಿ ನಾರಾಯಣಿ. ರೂಪಿಣಿ ಏಳಮ್ಮ ಕುಂಡಲಿನಿ ನಿತ್ಯಾನಂದದಾಯಿನಿ, ಏಳಮ್ಮ ಕುಂಡಲಿನಿ ನಿತ್ಯಾನಂದದಾಯಿನಿ, ಏಳಮ್ಮ ಕುಂಡಲಿನಿ ನಿತ್ಯಾನಂದದಾಯಿನಿ, ಏಳಮ್ಮ ಕುಂಡಲಿನಿ ನಿತ್ಯಾನಂದದಾಯಿನಿ. ಮೂಲಾಧಾರ ಕಮಲದಲ್ಲಿ ಸುಪ್ತ ಭುಜಗರೂಪಿಣಿ, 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 ಕಮಲದಲ್ಲಿ ಸುಪ್ತ ಭುಜಗರೂಪಿಣಿ, ಮೂಲಾಧಾರ ಕಮಲದಲ್ಲಿ ಸುಪ್ತ ಭುಜಗರೂಪಿಣಿ.
Nor learning. It is character that can cleave through adamantine walls of difficulties. Bear this in mind. Neither money pays, nor name, nor fame, nor learning. It is character alone that can cleave through the adamantine walls of difficulties. Bear this in mind. You got it?
ನಾನು ಪರಿಚಯ ಮಾಡ್ಕೊಡ್ತೀನಿ. ಏನ್ ಗೊತ್ತಾ, ಸ್ವಾಮೀಜಿಯವರು ಅಮೆರಿಕದಲ್ಲಿದ್ದಾಗ ಪ್ರವಚನಗಳು ಮಾಡ್ತಾ ಇರ್ತಾರೆ. ಒಂದಿನ ಸ್ವಾಮೀಜಿಯವರು ರಸ್ತೆಯಲ್ಲಿ ನಡ್ಕೊಂಡು ಹೋಗ್ತಾ ಇರ್ತಾರೆ. ಪ್ರವಚನ ಎಲ್ಲ ಮುಗ್ದಿರುತ್ತೆ, ಯಾವುದೋ ಕಾರಣಕ್ಕೆ ನಡ್ಕೊಂಡು ಹೋಗ್ತಾ ಇರ್ತಾರೆ. ಒಟ್ಟಿಗೆ ರಸ್ತೆಯಲ್ಲಿ ನಡ್ಕೊಂಡು ಹೋಗ್ತಾ ಇರ್ತಾರೆ. ಹೋಗ್ತಾ ಇರುವಾಗ ಹಿಂದ್ಗಡೆ ಇದ್ದಂಥ ಒಬ್ಬ ವ್ಯಕ್ತಿ ಕ್ಲೀನಾಗಿ ಶರ್ಟ್ ಹಾಕೊಂಡಿದ್ದಾನೆ. ಅವನೇನು ಡಿಗ್ನಿಫೈಡ್ ಅಂತ ಏನ್ ಕರಿತೀವಲ್ಲ, ಕೋಟ್ ಹಾಕೊಂಡು ಕ್ಲೀನಾಗೆ ಇದ್ದಾನೆ. ಆ ವ್ಯಕ್ತಿ ಸ್ವಾಮೀಜಿಯವ್ರು ಮುಂದೆ ಹೋಗ್ತಿದ್ರೆ ಹಿಂದ್ಗಡೆಯಿಂದ ಬಂದ್ಬಿಟ್ಟು ಅವರು ಪೇಟ ಹಾಕೊಂಡಿದ್ರು ಸ್ವಾಮೀಜಿ, ಆ ಪೇಟನ ಹೇಳ್ತಾನೆ. ಸ್ವಾಮೀಜಿಯವರು ತಿರುಗಿ ನೋಡ್ತಾರೆ, ಒಬ್ಬ ವ್ಯಕ್ತಿ ನಿಂತಿದ್ದಾನೆ. ನೋಡ್ಬಿಟ್ಟು, ಯಾಕಪ್ಪ ಏನಾಯ್ತು, ಯಾಕೆ ಹೇಳ್ದೆ, ಏನ್ ನೀವ್ ಯಾಕೆ ಈ ತರ ಇದ್ದೀರಾ ಅಂತ ಕೇಳಿದ್ರಂತೆ ಆ ವ್ಯಕ್ತಿ. ನೀವ್ ಯಾಕೆ ಈ ತರ ಇದ್ದೀರಾ? ಸ್ವಾಮೀಜಿಯವರು ಹೇಳಿದ್ರಂತೆ, ಮತ್ತೆ ಹೆಂಗಿರ್ಬೇಕಪ್ಪ, ಈ ತರ ಇದ್ರೆ ಜೆಂಟಲ್ ಮ್ಯಾನ್ ಅಂತ ಕರೆಯಲ್ಲ ಅಂತ. ಅದಕ್ಕೆ ಓ ಜೆಂಟಲ್ ಮ್ಯಾನ್ ಅಂತಂದ್ರೆ ಹೆಂಗಿರ್ಬೇಕು ನಿಮ್ ಪ್ರಕಾರ? ಈ ತರ ನನ್ನ ಥರ ಸೂಟ್ ಹಾಕೊಂಡು ಕ್ಲೀನಾಗಿ ಈ ಥರ ಇರಬೇಕು ಅಂತ ಸ್ವಾಮೀಜಿಯವರು ಹೇಳಿದ್ರಂತೆ. ಅಯ್ಯೋ ಶಿವನೇ, ನಾನಿಷ್ಟು ದಿನ ಬೇರೆನೇ ತಿಳ್ಕೊಂಡ್ಬಿಟ್ಟಿದ್ನಲ್ಲಪ್ಪ ಜೆಂಟಲ್ ಮ್ಯಾನ್ ಅಂತಂದ್ರೆ. ನಿನ್ನ ದೇಶದಲ್ಲಿ ಒಬ್ಬ ಜೆಂಟಲ್ ಮ್ಯಾನ್ನ ನಿರ್ಧಾರ ಮಾಡೋದು ಅಥವಾ ಒಬ್ಬ ಜೆಂಟಲ್ ಮ್ಯಾನ್ನ ತಯಾರು ಮಾಡ್ತಕ್ಕಂಥದ್ದು ಒಬ್ಬ ಟೈಲರ್.
ಮನೇಲಿ ಹಾಲು, ಏನು ಅಡುಗೆ ಕೋಣೆ, ಬೇರೆ ಬೇರೆ ಎಲ್ಲ ಇರುತ್ತೆ, ಬೆಡ್ರೂಮು, ಬಚ್ಚಲ ಮನೆ ಅಂತ ಎಲ್ಲ ಇರುತ್ತೆ. ಆದರೆ ಆ ಮನೇಲಿ ದೇವಸ್ಥಾನ ಅಂತ ಏನಾದರೂ ಇದ್ರೆ ಅದು ಭಾರತ. ಅರ್ಥ ಆಯ್ತಾ? ಈ ದೇಶದ ಸಂಸ್ಕೃತಿ ಬಗ್ಗೆ ಈ ಪ್ರತಿಯೊಂದು ಹೊರದೇಶಗಳಲ್ಲೂ ಒಂದು ವಿಶೇಷವಾದಂತಹ ಒಂದು ಗೌರವ ಇದೆ. ಇಂಡಿಯನ್ ಅಂತಂದ್ರೆ ಅವನು ನೋಡೋ ರೀತಿನೇ ಬೇರೆ ಬೇರೆ ದೇಶಗಳಲ್ಲಿ. ಸ್ವಾಮೀಜಿಯವ್ರಿಗೆ ಒಂದು ಮಾತು ಕೇಳ್ತಾರೆ ಯಾರೋ, ಅಮೆರಿಕದಲ್ಲಿದ್ದಾಗ ಅಥವಾ ಇಂಗ್ಲೆಂಡಲ್ಲಿ ಅನ್ಸುತ್ತೆ. ಇಂಗ್ಲೆಂಡಲ್ಲಿದ್ದಾಗ ಸ್ವಾಮೀಜಿಯವರು, ಸ್ವಾಮೀಜಿ ಇಷ್ಟು ದಿನ ಇಂಥ ಭೋಗ ಭೂಮಿಲಿ ಓಡಾಡಿದ್ರಿ ನೀವು, ಸಂಪತ್ತಿನ ಸುಪ್ಪತ್ತಿಗೆ ಮೇಲೆ ನಿಂತ್ಕೊಂಡಿರ್ತಕ್ಕಂಥ ದೇಶ ನಮ್ಮದು, ಈ ದೇಶಗಳ ಇಂಥ ದೇಶದಲ್ಲಿ ಓಡಾಡಿದ್ದೀರ ನೀವು, ಈಗ ಸಡನ್ನಾಗಿ ಭಾರತಕ್ಕೆ ವಾಪಸ್ ಬರಬೇಕಾಗಿರುತ್ತೆ ಸ್ವಾಮೀಜಿ, ಅದು ಈಗ ಸಡನ್ನಾಗಿ ಹೊರಟು ನಿಂತಿದ್ದೀರಾ, ಈ ಮತ್ತೆ ಆ ದರಿದ್ರ ದೇಶಕ್ಕೆ ಹೋಗ್ತಾ ಇದ್ದೀರಾ ಭಾರತಕ್ಕೆ, ನಿಮ್ಗೆ ಏನು ಅನ್ನಿಸ್ತಾ ಇದೆ ಇಷ್ಟು ದಿನ? ಸ್ವಾಮೀಜಿಯವರು ಉತ್ತರ ಕೊಡ್ತಾರೆ, ಏನಂತ ಗೊತ್ತಾ? ಇಷ್ಟು ದಿನ ನನ್ನ ದೇಶವನ್ನ ಇರ್ಲಿ ಪರವಾಗಿಲ್ಲ ಅಂತ ತಿಳ್ಕೊಂಡಿದ್ದೆ, ಆದರೆ ನನ್ನ ದೇಶದ ಮಣ್ಣಿನ ಕಣ ಕಣವೂ ಇವತ್ತು ಪವಿತ್ರ ಅಂತ ನನಗೆ ಗೊತ್ತಾಗ್ತಿದೆ ಅಂತ ಹೇಳ್ತಾರೆ ಸ್ವಾಮೀಜಿ.